ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. 5 ತಿಂಗಳಲ್ಲಿ 3.30 ಕೋಟಿ ರೂಪಾಯಿ ದಂಡ ಆಕರಣೆ, ಸಂಚಾರ ಪೊಲೀಸರ ಫೈನ್ ಕಾರ್ಯ. ಮಂಜುನಾಥ್ ಎಸ್ ಅಂಗಡಿ, ಧಾರವಾಡ. ವಾಹನ ಸಂಚಾರ ಹಿತದೃಷ್ಟಿಯಿಂದ ಪೊಲೀಸ್ ಇಲಾಖೆ ಸಂಚಾರ ನಿಯಮ ಜಾರಿಗೊಳಿಸಿದೆ. ಆದರೂ ವಾಹನ ಸಚಾರರು ನಿಯಮಗಳನ್ನು ಉಲ್ಲಂಘಿಸುವುದನ್ನು ಬಿಟ್ಟಿಲ್ಲ. ಪೊಲೀಸರು ಅಂತಹವರನ್ನು ಪತ್ತೆ ಮಾಡಿ ದಂಡ ವಿಧಿಸಿ ಜೇಬಿಗೆ ಬಿಸಿ ಮುಟ್ಟಿಸುತ್ತಿದ್ದಾರೆ. ಕಳೆದ 5 ತಿಂಗಳಲ್ಲಿ 3.30 ಕೋಟಿ ರೂಪಾಯಿ ದಂಡ ವಸೂಲಿಯಾಗಿದೆ. ಸವಾರರು ನಿಯಮಾವಳಿ ಉಲ್ಲಂಘಿಸಿ ದಂಡ ಕಟ್ಟುತ್ತೇವೆ ಎನ್ನುವ ಮನೋಧೋರಣೆ ತಾಳದಂತಾಗಿದೆ. ನೋ ಪಾರ್ಕಿಂಗ್, ಹೆಲ್ಮೆಟ್ ಧರಿಸದಿರುವುದು, ಓವರ್ ಸ್ಪೀಡ್, ಬೈಕ್ಗಳಲ್ಲಿ ಮೂವರು ಸವಾರಿ, ನಾಲ್ಕು ಚಕ್ರಗಳ ವಾಹನಗಳಲ್ಲಿ ಸೀಟ್ ಬೆಲ್ಟ್ ಧರಿಸದಿರುವುದು ಹಾಗೂ ಕುಡಿದು ವಾಹನ ಚಲಾಯಿಸುವುದು ಸೇರಿ ವಿವಿಧ ಪ್ರಕರಣಗಳನ್ನು ಸಂಚಾರ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 2020ರಲ್ಲಿ ಸಂಚಾರ ನಿಯಮ ಉಲ್ಲಂಘಿಸಿದ 1,040 416 ಪ್ರಕರಣಗಳಲ್ಲಿ 7,90,31,200 ರೂಪಾಯಿ ದಂಡ ಆಕರಣೆಯಾಗಿದೆ. 2030ರಲ್ಲಿ 1,91,191,830 ಪ್ರಕರಣಗಳಲ್ಲಿ 9,36,26,125 ರೂಪಾಯಿ ಹಾಗೂ 2004ರಲ್ಲಿ ಮೇ ಹಂತಕ್ಕೆ 54,468 ಪ್ರಕರಣ ದಾಖಲಾಗಿದ್ದು, 3,30,05,900 ರೂಪಾಯಿ ದಂಡ ಆಕರಣೆಯಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಅಧ್ವಾನ. ಹುಬ್ಬಳ್ಳಿ ಧಾರವಾಡ ಪ್ರಮುಖ ರಸ್ತೆಗಳಲ್ಲಿ ವಾಹನ ನಿಲುಗಡೆ ವ್ಯವಸ್ಥೆ ಸುಧಾರಿಸುವ ಲಕ್ಷಣಗಳಿಲ್ಲ. ಪ್ರಮುಖ ವ್ಯಾಪಾರ ಸ್ಥಳಗಳು, ಮಾರುಕಟ್ಟೆ ಪ್ರದೇಶಗಳಲ್ಲಿ ಕಾರು ಪಾರ್ಕಿಂಗ್ ಅಂತೂ ಗಗನಚುಂಬಿ. ಬೈಕ್ ನಿಲುಗಡೆ ವ್ಯವಸ್ಥೆಯೂ ಅಧ್ವಾನ. ಹೀಗಾಗಿ ಸಿಕ್ಕ ಸ್ಥಳಗಳಲ್ಲಿ ವಾಹನ ನಿಲುಗಡೆ ಮಾಡುವ ಸವಾರರು ದಡ್ಡ ಕಟ್ಟುವ ಸ್ಥಿತಿ ಇದೆ. ಸಿಸಿ ಕ್ಯಾಮೆರಾದ ಮೊರೆ. ಹೆಲ್ಮೆಟ್ ಧರಿಸದ ಹಾಗೂ ಟ್ರಿಪಲ್ ರೈಡಿಂಗ್ ಬೈಕ್ ಸವಾರರನ್ನು ಹಿಡಿಯಲು ಹೋಗಿ ಅಪಘಾತಗಳಾದ ಉದಾಹರಣೆಗಳಿವೆ. ಪೊಲೀಸರು ಕಂಡ ಸವಾರರು ತಪ್ಪಿಸಲು ಯತ್ನಿಸಿ ಬಿದ್ದು ಗಾಯಗಳಾಗುವ ನಿದರ್ಶನಗಳಿವೆ. ಹೀಗಾಗಿ ಪೊಲೀಸರು ಸಿಸಿ ಕ್ಯಾಮೆರಾಗಳ ಮೊರೆ ಹೋಗಿದ್ದಾರೆ. ಪ್ರಮುಖ ರಸ್ತೆ, ವಾಹನಗಳಲ್ಲಿ ನಿಬಿಡ ಪ್ರದೇಶಗಳಲ್ಲಿ ಗುಣಮಟ್ಟದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಸಂಚಾರ ನಿಯಮ ಉಲ್ಲಂಘಿಸಿದ ವಾಹನಗಳ ನೋಂದಣಿ ಸಂಖ್ಯೆ ಸಮೇತ ಫೋಟೋ ಸೆರೆ ಹಿಡಿಯಲಾಗುತ್ತದೆ. ವಾಹನಗಳ ಮಾಲೀಕರ ವಿಳಾಸ ಪತ್ತೆ ಮಾಡಿ ದಂಡದ ನೋಟಿಸ್ಗಳನ್ನು ಕಳುಹಿಸಲಾಗುತ್ತದೆ. ವಾಹನ ಸವಾರರು ಸಂಚಾರ ನಿಯಮಗಳನ್ನು ಪಾಲಿಸಬೇಕು. ನಿಯಮಾವಳಿ ಉಲ್ಲಂಘನೆಯಾಗದಂತೆ ವಾಹನ ಬಳಕೆಯಾಗಬೇಕು. ಸಂಚಾರ ನಿಯಮಾವಳಿ ಪಾಲನೆ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡಲಾಗುತ್ತದೆ. ಅದಕ್ಕೂ ಈ ವರ್ಷ 5 ತಿಂಗಳಲ್ಲಿ 54,468 ಸಂಚಾರ ನಿಯಮಗಳು ಉಲ್ಲಂಘನೆ ಮಾಡಲಾಗಿದೆ. ಸವಾರರು ಕಾನೂನು ಪಾಲನೆ ಮಾಡುವ ಮೂಲಕ ಸುಗಮ ಸಂಚಾರ ವ್ಯವಸ್ಥೆಗೆ ಪೊಲೀಸರೊಂದಿಗೆ ಕೈಜೋಡಿಸಬೇಕೆಂದು ರೇಣುಕಾ ಕುಮಾರಸ್ವಾಮಿ ಹೇಳ್ತಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.